ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ Samrat Anil Happy Times YouTube channel. ಈ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಕಾನ್ಸೆಪ್ಟ್ ಬಗ್ಗೆ ಬರೋಣ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಇವತ್ತಿನ ಕಾನ್ಸೆಪ್ಟ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಬರುವ ಜುಲೈ ತಿಂಗಳಲ್ಲಿ ನಾನು ರಾಮಲಿಂಗ ರೆಡ್ಡಿ ಸಾಹೇಬ್ರನ್ನ ಭೇಟಿ ಮಾಡ್ತಾ ಇದ್ದೀನಿ. ಅಭ್ಯರ್ಥಿಗಳೆಲ್ಲರನ್ನೂ ಜೊತೆಗೂಡಿಸಿಕೊಂಡು ನೀವೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ಐನೂರ ನಲವತ್ತೈದು ಪೋಸ್ಟ್ನ ಸಕ್ಸಸ್ ತರಕ್ಕೆ ಸಾಧ್ಯ. ಯಾರ್ಯಾರ್ದು ಸ್ನೇಹಿತರೆ ಅರ್ಧ ಮಾರ್ಕ್ಸು ಒಂದು ಮಾರ್ಕ್ಸಲ್ಲಿ ಹೋಗಿದೆ, ನೀವೆಲ್ಲ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ರಾಮಲಿಂಗ ರೆಡ್ಡಿ ಸಾಹೇಬ್ರ ಹತ್ರ ಹೋಗೋಣ, ಮನವಿ ಮಾಡ್ಕೊಳ್ಳೋಣ, ಮನವಿ ಪತ್ರ ಕೊಡೋಣ. ಅಭ್ಯರ್ಥಿಗಳೆಲ್ಲ ಈ ಥರ ಆಗಿದೆ ಸರ್, ಏಜ್ ಆಗಿದೆ, ಅರ್ಧ ಮಾರ್ಕ್ಸಲ್ಲಿ ಹೋಗಿದೆ, ಒಂದು ಮಾರ್ಕ್ಸಲ್ಲಿ ಹೋಗಿದೆ ಅಂತ ಅಭ್ಯರ್ಥಿಗಳೆಲ್ಲ ಕೈ ಜೋಡಿಸಿದ್ರೆ ಯಾರ್ಯಾರ್ದು ಅರ್ಧ ಮಾರ್ಕ್ಸಲ್ಲಿ ಹೋಗಿದೆಯೋ, ಒಂದು ಮಾರ್ಕ್ಸಲ್ಲಿ ಹೋಗಿದೆಯೋ, ಡೇಟ್ ಆಫ್ ಬರ್ತ್ ಏಜಲ್ಲಿ ಹೋಗಿದೆಯೋ ಸ್ನೇಹಿತರೆ, ನೀವೆಲ್ಲ ಕೈ ಜೋಡಿಸಿದ್ರೆ ಐನೂರ ನಲವತ್ತೈದು ಪೋಸ್ಟ್ನ ಆರಾಮಾಗಿ ಭರ್ತಿ ಮಾಡಿಸ್ಕೋಬಹುದು, ತಗೋಬಹುದು. ಅರ್ಥ ಆಯ್ತಾ ನಿಮಗೆಲ್ಲ? ಆಲ್ರೆಡಿ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿ ಪ್ರಕಾರ, ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ ಈ ಒಂದು ಐನೂರ ನಲವತ್ತೈದು ಹುದ್ದೆ ಏನಿದೆಯೋ ಅದನ್ನು ತುಂಬಲಿಕ್ಕೆ ಅಂತಾನೆ ಸಾಹೇಬರು ಹಣಕಾಸು ಇಲಾಖೆಗೆ ಕಳಿಸಿದ್ದಾರೆ. ಅದರಿಂದ ಏನಾದ್ರು ಅಪ್ರೂವಲ್ ಬಂದರೆ, ಹಣಕಾಸು ಇಲಾಖೆಯಿಂದ ಏನಾದರೂ ಅಪ್ರೂವಲ್ ಬಂದರೆ ಖಂಡಿತವಾಗ್ಲೂ ಐನೂರ ನಲವತ್ತೈದು ಪೋಸ್ಟು ಸಕ್ಸಸ್ ಆಗಿ ಆಗುತ್ತೆ. ಅವರೇ ಹೇಳಿದ್ದಾರೆ, ಅಪ್ರೂವಲ್ ಕಳಿಸಿದೀವಪ್ಪ, ಅವ್ರ ಅಪ್ರೂವಲ್ ಬರ್ತಿದಂಗೆ ಭರ್ತಿ ಮಾಡ್ಕೋತೀವಿ ಅಂತಲೇ ಹೇಳಿದ್ದಾರೆ. ಆದರೂ ಕೂಡ ನಾವು ಜುಲೈ ತಿಂಗಳಲ್ಲಿ, ಬರುವ ಜುಲೈ ತಿಂಗಳಲ್ಲಿ ಐದನೇ ತಾರೀಕಿನ ನಂತರ ನಾನು ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ಡೇಟ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಬನ್ನಿ. ಯಾರ್ಯಾರು ಅರ್ಧ ಮಾರ್ಕ್ಸಲ್ಲಿ ಹೋಗಿದೆ, ಒಂದು ಮಾರ್ಕ್ಸಲ್ಲಿ ಹೋಗಿದೆ, ಎರಡು ಮಾರ್ಕ್ಸಲ್ಲಿ ಹೋಗಿದೆ, ನೀವೆಲ್ಲ ಬಂದರೆ ಖಂಡಿತವಾಗ್ಲೂ ಸಾಹೇಬ್ರನ್ನ ಭೇಟಿ ಮಾಡೋಣ. ಅವ್ರ ಮನೆ ಹತ್ರ ಆಗ್ಬೋದು ಅಥವಾ ಅವ್ರು ಎಲ್ಲಿ ಸಿಗ್ತಾರೆ, ಕಾರ್ಯಕ್ರಮಗಳಲ್ಲಿ ಅವ್ರು ಎಲ್ಲಿ ಸಿಗ್ತಾರೆ ಅಲ್ಲಿ ಖಂಡಿತವಾಗ್ಲೂ ನಾವು ಮನವಿ ಪತ್ರ ಕೊಡೋದ್ರ ಮುಖಾಂತರ ಅಭ್ಯರ್ಥಿಗಳೆಲ್ಲ ಒಟ್ಟುಗೂಡಿ ಮನವಿ ಮಾಡ್ಕೊಳ್ಳೋದ್ರ ಮುಖಾಂತರ, ಸರ್ಕಾರ ಗಮನಕ್ಕೆ ತರುವುದ್ರ ಮುಖಾಂತರ, ಎಮ್ ಡಿ ಗಮನಕ್ಕೆ ತರುವುದ್ರ ಮುಖಾಂತರ, ರಾಮಲಿಂಗ ರೆಡ್ಡಿ ಸಾಹೇಬರು ತರುವುದ್ರ ಗಮನಕ್ಕೆ ತರುವುದ್ರ ಮುಖಾಂತರ ಮನವಿ ಸಲ್ಲಿಸಿ ನಾವು ಖಂಡಿತವಾಗ್ಲೂ ಈ ಒಂದು ಐನೂರ ನಲವತ್ತೈದು ಪೋಸ್ಟ್ನ ಖಂಡಿತ ಭರ್ತಿ ಮಾಡಿಸ್ಕೊಳ್ಳೇಬಹುದು. ಮಾಡೇ ಮಾಡ್ತಾರೆ ಆಲ್ಮೋಸ್ಟು. ಆದರೂ ಕೂಡ ನಮ್ಮ ಪ್ರಯತ್ನ ನಾವು ಮಾಡೋಣ ಸ್ನೇಹಿತರೆ. ನೀವೆಲ್ಲ ಕೈ ಜೋಡಿಸಿ. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಡೇಟ್ ಹೇಳ್ತೇನೆ, ಅರ್ಥ ಆಯ್ತಾ? ಜುಲೈ ತಿಂಗಳಲ್ಲಿ ಐದನೇ ತಾರೀಕಿನ ನಂತರ ನಿಮಗೆಲ್ಲ ಒಂದು ಡೇಟ್ ಹೇಳ್ತೇನೆ. ಸಾಹೇಬ್ರು ಎಲ್ಲಿ ಸಿಗ್ತಾರೆ ಅದನ್ನು ನೋಡಿಕೊಂಡು ಖಂಡಿತ ಅವ್ರ ಗಮನಕ್ಕೆ ತಂದು ಮನವಿ ಮಾಡಿಕೊಂಡು ಸರ್ಕಾರ ಗಮನಕ್ಕೆ ತಂದು ಖಂಡಿತ ಈ ಒಂದು ಐನೂರ ನಲವತ್ತೈದು ಪೋಸ್ಟ್ನ ಖಂಡಿತ ಸಕ್ಸಸ್ ಮಾಡಿಸ್ಕೊಂಡು ಭರ್ತಿ ಮಾಡಿಸ್ಕೊಳ್ಳೋಣ. ಅರ್ಥದ? ಇದೆಲ್ಲ ಗಮನದಲ್ಲಿರಲಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಖಂಡಿತ ಸಕ್ಸಸ್ ಆಗುತ್ತೆ. Already N W R T C ಕೂಡ ಆಲ್ರೆ ಆಲ್ರೆಡಿ ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗಿದೆ. N W R T C ಏನಿದು ಸಾವಿರದ ಎಂಟುನೂರು ಹುದ್ದೆಗೆ, ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗೆ ಏನು ನೀವು ಹೋರಾಟ ಮಾಡ್ತಿದ್ದೀರ N W R T C ಅಭ್ಯರ್ಥಿಗಳು ಸ್ನೇಹಿತರೆ, ಅದು ನಿಮಗೆಲ್ಲ ಸಾವಿರ ಪೋಸ್ಟ್ ಅಂತೂ ಕಟ್ಟಿಟ್ಟ ಬುತ್ತಿ. ಖಂಡಿತ ಸಾವಿರ ಪೋಸ್ಟ್ನ ಹೆಚ್ಚುವರೆಗೆ ತಗೊಂಡೇ ತಗೋತಾರೆ. ಯಾರು ಕೂಡ ಹೆದರ್ಕೋಬೇಡಿ, ಡ್ಯೂಟಿ ಮಾಡೋಕ್ಕೆ ರೆಡಿಯಾಗಿರಿ ಸ್ನೇಹಿತರೆ. ಎಲ್ಲರೂ ಕೂಡ ಕಂಡಕ್ಟರ್ ಲೈಸೆನ್ಸ್ ಯಾರ್ಯಾರ ಹತ್ರ ಇಲ್ಲ, ಡ್ರೈವರ್ಗೆ ಅಪ್ಲಿಕೇಶನ್ ಹಾಕಿದಿರಲ್ಲ N W R T C ಸ್ನೇಹಿತರೆ, ನಿಮ್ಮ ಹತ್ರ ಕಂಡಕ್ಟರ್ ಲೈಸೆನ್ಸ್ ಇಲ್ಲ ಅಂತ ಹೇಳಿದ್ರೆ ಇವಾಗಲೇ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ. ನಿಮ್ಮನ್ನ ಡಿ ಕಮ್ ಸಿ ಆಗಿ ನಿಮ್ಮನ್ನ ಚೇಂಜ್ ಮಾಡ್ಕೋಬೋದು, ತಗೋಬೋದು.
ಅರ್ಥ ಆಯ್ತಾ? ಇವಾಗಲೇ ಯಾರ್ಯಾರು ಸೆಲೆ ಒಂದು ಮಾರ್ಕ್ಸು ಅರ್ಧ ಮಾರ್ಕ್ಸಲ್ಲಿ ಹೋಗಿದ್ರ ಸ್ನೇಹಿತರೆ, ನೀವೆಲ್ಲ ಕಂಡಕ್ಟರ್ ಲೈಸೆನ್ಸ ಮಾಡಿಸ್ಕೊಂಡಿರಿ. ಆಲ್ರೆಡಿ ಅಪಾಯಿಂಟ್ ಆಗಿರೋರು ಕೂಡ ಕಂಡ್ರಲ್ ಕಂಡಕ್ಟರ್ ಲೈಸೆನ್ಸು ಮಾಡಿಸ್ಕೊಂಡಿರಿ ಎನ್ ಡಬ್ಲ್ಯೂ ಆರ್ ಟಿ ಸಿರು. ಅರ್ಥ ಆಯ್ತಾ? ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದಂತೂ ಸತ್ಯ. ಎನ್ ಡಬ್ಲ್ಯೂ ಆರ್ ಟಿ ಸಿದು ನೈಂಟಿ ಪರ್ಸೆಂಟ್ success ಆಗಿದೆ. ಇನ್ನು ಹತ್ತು ಪರ್ಸೆಂಟು ಕೆಲ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾವಾಗ ಅದನ್ನು ತಗೋತಾರೆ ಅನ್ನೋದು ಕೂಡ ನಿಮಗೆಲ್ಲ ವಿಡಿಯೋ ಮಾಡಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ರಿಗೂ ಖುಷಿ ವಿಚಾರನೆ, ಎಲ್ರಿಗೂ ಖುಷಿ ವಿಚಾರನೆ, ಅಭ್ಯರ್ಥಿಗಳಿಗೆಲ್ಲರ ಎಲ್ರಿಗೂ ಕೂಡ ಖುಷಿ ವಿಚಾರನೆ ಸ್ನೇಹಿತರೆ. ಜಯ ಅಂತೂ ಸಿಕ್ಕಿದೆ, ಒಳ್ಳೇದಾಗಲಿ, ಆಲ್ the best. ಈ ಒಂದು ಐನೂರ ನಲವತ್ತೈದು post ಕೂಡ ನಮ್ಮ ಸಾಹೇಬ್ರಿಗೆ ಮನವಿ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ಇದ್ರ ಬಗ್ಗೆ ಮಾತಾಡೋಣ. ಅಭ್ಯರ್ಥಿಗಳೆಲ್ಲ ಈ ಥರ ಆಗಿದೆ, ದಯವಿಟ್ಟು ಭರ್ತಿ ಮಾಡ್ಕೊಳ್ಳಿ ಸರ್, ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದ್ರ ಮುಖಾಂತರ ಅವ್ರಿಗೆ ತಿಳಿಸ್ಕೊಟ್ಟು ಸರ್ಕಾರ ಗಮನಕ್ಕೆ ತಂದು ನಾವು ಕೂಡ ಒಂದು ಮನವಿ ಕೊಡೋಣ. ಹೋರಾಟ ಅನ್ನೋದಕ್ಕಿಂತ ಮನವಿ ಮಾಡೋಣ, ಅರ್ಥ ಆಯ್ತಾ? ಅವ್ರ ಗಮನಕ್ಕೆ ತರೋಣ ಸ್ನೇಹಿತರೆ, ಎಲ್ಲರೂ ಕೂಡ ಕೈ ಜೋಡಿಸಿ. ನಂತರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆಲ್ರೆಡಿ ಯಾರ್ಯಾರು ಡಿ ಕಮ್ಸಿಗೆ ಸೆಲೆಕ್ಷನ್ ಆಗಿದ್ದೀರಾ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಲೋಕಲ್ ಆದರೆ ಪರವಾಗಿಲ್ಲ. ಈಗ ಮೈಸೂರು ವಿಭಾಗದ ಮೈಸೂರು ವಿಭಾಗದವರು ಮೈಸೂರಿಗೆ ಸೆಲೆಕ್ಷನ್ ಆಗಿದ್ರೆ ಪರವಾಗಿಲ್ಲ, ಅವ್ರಿಗೆಲ್ಲ ಐವತ್ತು ಕಿಲೋಮೀಟ್ರ್ ಡಿಪೋ ಇರುತ್ತೆ ಅಥವಾ ನೂರು ಕಿಲೋಮೀಟ್ರು ಡಿಪೋ ಸಿಕ್ಕಿರುತ್ತೆ. ಅವರು ಬೆಳಿಗ್ಗೆ ಜನರಲ್ ಶಿಫ್ಟ್ ಥರ ಹೋಗ್ತಾರೆ, ಸಾಯಂಕಾಲ ಬರ್ತಾರೆ, ನಡೀತದೆ. ಅವ್ರಿಗೆ ಕೆ ಹದಿನಾಲ್ಕು ಸಾವಿರ ಆದ್ರೂ ಕಾಣಲ್ಲ, ನಡೀತೆ. ಯಾಕೆಂದರೆ ಬೆಳಿಗ್ಗೆ ಹೋಗ್ತಾರೆ, ಸಾಯಂಕಾಲ ಬರ್ತಾರೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಏನೋ ಅವ್ರ ಟೈಮ್ ಪಾಸ್ ಥರ ನಡ್ಕೋಗುತ್ತೆ. ಆದರೆ ನೀವು ಉತ್ತರ ಭಾರತದವರು, ಸಾರಿ ಉತ್ತರ ಕರ್ನಾಟಕದವರು, ನೀವು ಗುಲ್ಬರ್ಗ, ಬೀದರು, ಬಿಜಾಪುರ ಅಥವಾ ಉತ್ತರ ಕರ್ನಾಟಕ ಎಲ್ಲಿಂದ ಬಂದಿರಲಿ ಸ್ನೇಹಿತರೆ, ನೀವು ಈ ಕಡೆ ಯಾರ್ಯಾರು ಮಂಗಳೂರು ವಿಭಾಗ, ಕೊಳ್ಳೇಗಾಲ ವಿಭಾಗ, ಮೈಸೂರು ವಿಭಾಗ ಈ ಕಡೆ ಸೆಲೆಕ್ಷನ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಫ್ಯಾಮಿಲಿಗಳನ್ನ ಬಿಟ್ಟು ಬಂದು ಸೆಲೆಕ್ಷನ್ ಆಗಿದ್ದೀರಾ, ನೀವು ಮೊದಲು ಆರೋಗ್ಯದ ಕಡೆ ಗಮನ ಕೊಡಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಸಿಕ್ಕದೆ ಹದಿನಾಲ್ಕು ಸಾವಿರ, ಅರ್ಥ ಆಯ್ತಾ? ನಿಮಗೆ ರಜಾಗಳಂತೂ ಮೊದಲೇ ಇಲ್ಲ, ವಾರಕ್ಕೊಂದಿನ ರಜಾ ಕೊಡ್ತಾರೆ ಬಿಟ್ರೆ ಸ್ನೇಹಿತರೆ, ನಿಮಗೆ ರಜಾಗಳಂತೂ ಮೊದಲೇ ಇಲ್ಲ, ಅರ್ಥ ಆಯ್ತಾ? ನಿಮಗೆ ರೆಸ್ಟ್ ಜೀವ, ನೀವು ರೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಬೆ ಒತ್ತಡಕ್ಕೆ ಸಿಲುಕಿಸ್ಕೊಂಡು ನಿಮಗೆ ರೋಗಗಳು ಕೂಡ ಬರ್ಬೋದು. ಶುಗರು, ಬಿ ಪಿ, ಮತ್ತೊಂದು ಎಲ್ಲ ನೀವೆಲ್ಲ ಆಸುಪಾಸು ನಲ್ವತ್ತು ವರ್ಷ ಹತ್ತತ್ರ ಇರೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಮಂಗಳೂರಲ್ಲಿ ಸೆಲೆಕ್ಷನ್ ಆಗಿದ್ದೀರಾ, ಸುಳ್ಯದಲ್ಲಿ ಸೆಲೆಕ್ಷನ್ ಆಗಿದ್ದೀರಾ, ಅಥವಾ ಗುಂಡ್ಲುಪೇಟೆಯಲ್ಲಿ ಸೆಲೆಕ್ಷನ್ ಆಗಿದ್ದೀರಾ, ಕೊಳ್ಳೇಗಾಲದಲ್ಲಿ ಸೆಲೆಕ್ಷನ್ ಆಗಿದ್ದೀರಾ, ಮೈಸೂರಲ್ಲಿ ಸೆಲೆಕ್ಷನ್ ಆಗಿದ್ದೀರಾ, ನೀವು ಯಾವ ಡಿಪೋದಲ್ಲಿ ಸೆಲೆಕ್ಷನ್ ಆಗಿದ್ರೆ ಉತ್ತರ ಕನ್ನಡದವ್ರು ಅಲ್ಲಿ ರೂಮ್ ಮಾಡ್ಕೊಳ್ಳಿ. ರೂಮ್ ಮಾಡ್ಕೊ, ಸಂಬಳ ಕಮ್ಮಿ ಆದರೂ ಸಿಕ್ಕಿಲ್ಲ ಅವರು, ಅದು ಹತ್ತೇ ಸಾವಿರ ಸಿಗಲಿ, ರೂಮ್ ಮಾಡ್ಕೊಳ್ಳಿ. ರೂಮ್ ಮಾಡಿಕೊಂಡು ರೆಸ್ಟ್ ಮಾಡಿ. ಯಾವುದೇ ರೀತಿಲೂ ಕೂಡ ಫ್ಯಾಮಿಲಿಗೆ ಕಮಿಟ್ಮೆಂಟ್ ಆಗಬೇಡಿ, ಅಂದರೆ ಅಟ್ಯಾಚ್ ಆಗಿರಬೇಡಿ. ವಾರಕ್ಕೊಂದಿನ ಓಡೋದು, ನಾನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡೋದು, ಮತ್ತೆ ನಾನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಬರೋದು ಅಂತ ಹೇಳಿದ್ರೆ ನಿಮ್ಮ ಆರ್ಯ ನಿಮ್ಮ ಆರೋಗ್ಯದಲ್ಲಿ ಆರು ತಿಂಗಳಲ್ಲಿ ಏರುಪೇರಾಗುತ್ತೆ, ಬರ್ದಿಟ್ಕೊಳ್ಳಿ, ಅರ್ಥ ಆಯ್ತಾ? ಯಾವುದೇ ರೀತಿ ನೀವು ಮೊದಲೇ ಟಯರ್ಡ್ ಆಗಿರ್ತೀರಾ, ಟಿಕೆಟ್ ಹರಿದು ಹರಿದು ಅಥವಾ ಡ್ರೈವಿಂಗ್ ಮಾಡಿ ಮೊದಲಿ ಮಾಡಿ ಮಾಡಿ ಮೊದಲೇ ಟಯರ್ಡ್ ಆಗಿರ್ತೀರಾ, ಮತ್ತೆ ನೀವೇನಾದ್ರು ಟ್ರಾವೆಲ್ ಮಾಡೋಕ್ಕೆ ಹೋದರೆ ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೊಂಡು ನಿಮ್ಮ ಆರೋಗ್ಯನ ನೀವು ಕೆಡಿಸ್ಕೋತೀರಾ.
ಅರ್ಥ ಆಯ್ತಾ? ಹಾಗಾಗಿ ನೀವೆಲ್ಲಿ ಜಾಬ್ ಆಗಿದೆಯೋ ಅಲ್ಲಿ ರೂಮ್ ಮಾಡ್ಕೊಳ್ಳಿ. ಡಿಪೋಲಿ ಇರೋಕ್ಕೆ ಹೋಗ್ಬೇಡಿ. ಕೆಲವೊಂದು ಡಿಪೋ ರೂಮ್ ಕೊಡ್ತಾರೆ ಸ್ನೇಹಿತರೆ, ಅಲ್ಲಿ ಇರೋಕ್ಕೆ ಹೋಗ್ಬೇಡಿ. ಸ್ವಲ್ಪ ದಿನ ರೂಮು ಸಿಗೋ ತನಕ ಅಲ್ಲಿ ಮಾತ್ರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಿಮ್ಮದೇ ಅಂತ ಒಂದು ಓನ್ ರೂಮ್ ಇಟ್ಕೊಂಡು ನೀವು ಅಲ್ಲಿ ಅಡುಗೆ ಮಾಡ್ಕೊಳ್ಳಿ. ಏನು ಬೇಯಿಸ್ಕೋತೀರ ಬೇಯಿಸ್ಕೊಂಡು ತಿನ್ಕೊಂಡು ಸಾಯಂಕಾಲ ಹೋಗಿ ರೆಸ್ಟ್ ಮಾಡಿ. ಜಾಸ್ತಿ ಟ್ರಾವೆಲ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆಗಳಾಗುತ್ತೆ, ಏರುಪೇರಾಗುತ್ತೆ. ನಿಮ್ಮ ಡ್ಯೂಟಿ ಮುಗಿದ ತಕ್ಷಣ ಬಂದು ರೂಮಲ್ಲಿ ರೆಸ್ಟ್ ಮಾಡಬೇಕು. ಇಲ್ಲ ಒಂದು ಕೆಲಸ ಮಾಡಿ, ನಿಮ್ಮ ಫ್ಯಾಮಿಲಿನ ಕರ್ಕೊಂಬಂದು ನೀವೆಲ್ಲಿ ಯಾವ ಡಿಪೋ ಸೆಲೆಕ್ಷನ್ ಆಗಿದ್ದೀರಾ ಅಲ್ಲಿ ನೀವು ಸೆಟ್ಲಾಗ್ಬಿಡಿ. ಅದು ಮಂಗಳೂರು ಆಗ್ಬೋದು, ಸಿರ್ಸಿ ಆಗ್ಬೋದು, ಈ ಕಡೆ ನಮ್ಮ ಸೌತ್ ಕರ್ನಾಟಕದವ್ರಿಗೂ ಅಷ್ಟೇ. ಈ ಕಡೆಯಿಂದ ಯಾರು ಸಿರ್ಸಿಗೆ ಡಿ ಕಮ್ ಸಿ ಆಗವ್ರೆ, ಡ್ರೈವರ್ ಆಗವ್ರೆ, ನೀವು ಯಾವುದೇ ರೀತಿಲಿ ಅಪ್ ಆ್ಯಂಡ್ ಡೌನ್ ಮಾಡೋದಾಗ್ಲಿ ವಾರಕ್ಕೊಂದಿನ ಬರೋದಾಗ್ಲಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ನಿಮ್ಮನ್ನ ಹಚ್ಕೊಂಡು ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ತಾಯಿ, ನಿಮ್ಮ ಹೆಂಡತಿ ಮಕ್ಕಳು ಎಲ್ಲರೂ ಇದ್ದಾರೆ. ಅರ್ಥ ಆಯ್ತಾ? ನೀವು ಡ್ಯೂಟಿ ಮುಗಿತಾ ಸೀದಾ ಹೋಗಿ ಮನೆಗೆ ರೆಸ್ಟ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾಲ್ಕೈದು ದಿನ ಬದುಕಕ್ಕೆ ಸಾಧ್ಯ. ಅರ್ಥ ಆಯ್ತಾ? ಇಲ್ಲಾಂದರೆ ಸಾಧ್ಯನೇ ಇಲ್ಲ, ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾರು ಕೂಡ ರಜಾ ಹಾಕ್ದೇನೆ ನೀವು ಉತ್ತರ ಕರ್ನಾಟಕದವರು ಸ್ನೇಹಿತರೆ, ಅವ್ರಿಗೇನಕ್ಕೆ ನಾನು ಈ ಟಿಪ್ಸ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ಸಂಸ್ಥೆಯಲ್ಲಿ ಸಿಗೋದು ಸ್ನೇಹಿತರೆ ಒಂದು ವರ್ಷ ಒಂದು ವರ್ಷದ ತನಕ ನಿಮಗೆ ಹದಿನಾಲ್ಕು ಸಾವಿರ, ಯಾವುದೇ ರೀತಿಯಲ್ಲೂ ಕೂಡ ರಜಾ ಇರಲ್ಲ. ವಾರಕ್ಕೊಂದಿನ ರಜಾ ಇರುತ್ತೆ, ಅದರಲ್ಲಿ ನೀವು ಮನೆಗಂತೂ ಹೋಗಿದ್ದು ಬರೋಕ್ಕಾಗಲ್ಲ. ಅರ್ಥ ಆಯ್ತಾ? ಇನ್ ಕೇಸ್ ನೀವೇನಾದ್ರೂ ಎಮರ್ಜೆನ್ಸಿ ರಜಾ ಹಾಕ್ಬಿಟ್ರಪ್ಪ, ಒಂದು ವಾರ ರಜಾ ಹಾಕ್ಬಿಟ್ರೆ ಎಮರ್ಜೆನ್ಸಿ ಅಂತ ಅನ್ಕೊಳ್ಳೋಣ. ಒಂದು ವಾರ ರಜಾ ಹಾಕಿದ್ರೆ ಒಂದು ತಿಂಗಳು ಮುಂದಕ್ಕೆ ಹೋಗತ್ರಿ. ಒಂದು ತಿಂಗಳು ಪುಕ್ಷಟೆ ಮಾಡ್ಬೇಕು ನೀವು, ಪ್ರೊಫೆಷನಲ್ ಮಾಡಬೇಕು, ಕಾಯಮೇ ಆಗಲ್ಲ. ಒಂದು ವರ್ಷ ಆದ್ರೂ ಕಾಯಂ ಆಗಲ್ಲ. ಅಕಸ್ಮಾತ್ ಒಂದು ತಿಂಗಳು ಎಮರ್ಜೆನ್ಸಿ ರಜಾ ಹಾಕ್ಬಿಟ್ರಿ ಅಂತ ಅನ್ಕೊಳ್ಳಿ, ಎಮರ್ಜೆನ್ಸಿ ಮೂರು ತಿಂಗಳು ದುಡಿಬೇಕ್ರಿ ಸಂಸ್ಥೆಗೆ, ಮೂರು ತಿಂಗಳು ದುಡಿಬೇಕು. ಅರ್ಥ ಆಯ್ತಾ? ಮೂರು ತಿಂಗಳು ಎಕ್ಸ್ಟ್ರಾ ಮುಂದಕ್ಕೆ ಹೋಗ್ಬಿಡುತ್ತೆ, ಕಾಯಂ ಆಗಲ್ಲ. ನೀವು ಒಂದೂವರೆ ವರ್ಷ ಆದ್ರೂ ಕಾಯಂ ಆಗದೆ ಬರೀ ಹದಿನಾಲ್ಕು ಸಾವಿರಕ್ಕೆ ಮಾತ್ರ ದುಡಿಬೇಕಾಯ್ತಿರ್ತದೆ ನೀವು. ನಿಮ್ಮ ಆರೋಗ್ಯ ಎಲ್ಲಿ ಬರುತ್ತೆ? ಬರೀ ಸಂಬಳ ಹದಿನಾಲ್ಕು ಸಾವಿರಕ್ಕೆ ಸಾಲುತ್ತಾ ನಿಮಗೆ? ನಿಮ್ಮ ಮಕ್ಕಳು ಏನು ಫೀಸ್ ಕಟ್ತೀರಾ? ನಿಮ್ಮ ಮನೆ ಏನು ಮೇಂಟೈನ್ ಮಾಡ್ತೀರಾ? ನಿಮ್ಮ ಆರೋಗ್ಯ ಏನು ಕಟ್ಕ ನೋಡ್ಕತ್ತೀರಾ? ಎಲ್ಲ ಮಕ್ಕಳು ಮಾಡ್ಕೊಂಡಿದ್ದೀರಾ, ಹೆಂಡತಿ ಮಕ್ಕಳು ನಚ್ಕೊಂಡಿದ್ದೀರಾ. ಅರ್ಥ ಆಯ್ತಾ? ಹಾಗಾಗಿ ನೀವೆಲ್ಲಿ ಸೆಲೆಕ್ಷನ್ ಆಗಿದ್ರೆ, ಯಾವ ಡಿಪೋ ಸೆಲೆಕ್ಷನ್ ಆಗಿದ್ರೆ, ಉತ್ತರ ಕರ್ನಾಟಕದವರು ದೂರದಿಂದ ಬಂದಿರೋ ಅಂಥವ್ರು, ನೀವು ಸ್ಥಳೀಯದಲ್ಲೇ ರೂಮ್ ಮಾಡಿಕೊಂಡು ಬೆಳಿಗ್ಗೆ ಈಗ ಡ್ಯೂಟಿ ಹತ್ತು ಇಳಿದ್ಮೇಲೆ ನೀವು ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ನೇ ಮಾಡಿ, ಡ್ಯೂಟಿ ಇಳಿದ್ಮೇಲೆ ಬಂದು ರೂಮಲ್ಲಿ ರೆಸ್ಟ್ ಮಾಡಿ, ನೀವೇ ಅಡುಗೆ ಮಾಡ್ಕೊಳ್ಳಿ, ಹೋಟ್ಲೂಟ ಕಮ್ಮಿ ಮಾಡಿ. ಅರ್ಥ ಆಯ್ತಾ? ಹೋಟ್ಲೂಟ ಆದಷ್ಟು ಕಮ್ಮಿ ಮಾಡಿ, ನೀವೇ ಅಡುಗೆ ಮಾಡ್ಕೊಂಡು ತಿನ್ನಿ. ಯಾವುದೇ ರೀತಿಯಲ್ಲೂ ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೋಬೇಡಿ. ನಾನು ಮನೆಗೆ ಹೋಗ್ಬೇಕು, ನನ್ನ ಮಕ್ಕಳು ನೋಡಬೇಕು, ನನ್ನ ಹೆಂಡ್ತಿ ನೋಡಬೇಕು, ನನ್ನ ತಂದೆ ತಾಯಿ ನೋಡಬೇಕು ಅನ್ನೋದನ್ನ ಇಟ್ಕೋಬೇಡಿ. ಒಂದು ವರ್ಷದ ತನಕ ಒಂದು ವರ್ಷ ತನಕ ಇಲ್ಲಿ ನಿಮ್ಗೆ ಇವಾಗಿನ ರೂಲ್ಸ್ ಪ್ರಕಾರ ಐದು ವರ್ಷ ತನಕ ಡಿಪೋ ಇನ್ ಡಿಪೋಗೆ ಟ್ರಾನ್ಸ್ಫರೇ ಇಲ್ಲ ಕೆ ಎಸ್ ಆರ್ ಟಿ ಸಿನಲ್ಲಿ ಸ್ನೇಹಿತರೆ. ಒಂದು ಡಿಪೋಯಿಂದ ಪಕ್ಕ ಡಿಪೋಗೆ ಐದು ವರ್ಷ ತನಕ ಟ್ರಾನ್ಸ್ಫರ್ ಇಲ್ಲ. ಈಗ ಪ್ರೊಫೆಷನಲ್ ಪೀರಿಯಡ್ ಸೇರಿ ಟೋಟಲ್ ಆರು ವರ್ಷ. ನೀವೆಲ್ಲ ಅನ್ಕೊಂಡಿದ್ದೀರಾ, ಸಾರ್ ಒಂದು ವರ್ಷ ಆದಮೇಲೆ ಏನು ಮಾಡ್ತೀನಿ ಸರ್ ನಾನು, ನಾನು ಬರ್ತೀನಿ ಸರ್, ಅದು ಎಂಥದ್ದು ಬದನೆಕಾಯಿ ಆಗೋದಿಲ್ಲ, ಅದು ನನಗೆ ಗೊತ್ತು ವಿಚಾರ. ಅದೆಲ್ಲ ಹಿಂದಕ್ಕೆ ಹೋಯ್ತು ಸ್ನೇಹಿತರೆ.
ಯಾವುದೇ ರೀತಿಲೂ ಯಾವುದೇ ರೀತಿಲೂ ಆರು ವರ್ಷ ತನಕ ಟ್ರಾನ್ಸ್ಫರೇ ಇಲ್ಲ ಒಂದು ಡಿಪೋಯಿಂದ ಡಿಪೋ ತನಕ. ಡಿಪೋಗೆ ಕೆ ಎಸ್ ಆರ್ ಟಿ ಸಿನಲ್ಲೇ ನೀವು ಎನ್ ಡಬ್ಲ್ಯೂ ಸೆಲೆಕ್ಷನ್ ಆಗಿರೋರು ಕೆ ಎಸ್ ಆರ್ ಟಿ ಸಿಗೆ ಬರಬೇಕು ಅಂತ ಹೇಳಿದ್ರೆ ಹತ್ತು ಹನ್ನೊಂದು ವರ್ಷ ಮಾಡಿರ್ಬೇಕು, ಅರ್ಥ ಆಯ್ತಾ? ಅಂತರ್ ನಿಗಮ ಈಗ ವರ್ಗಾವಣೆ ಬರೋಕ್ಕೆ ಈಗ ಎನ್ ಡಬ್ಲ್ಯೂ ಯಾರು ಯಾರ್ಯಾರಿಗೆ ಸೆಲೆಕ್ಷನ್ ಆಗಿದ್ದಾರೆ ಈ ಕಡೆಯವರು, ಮೈಸೂರು ಭಾಗದವರು, ನಮ್ಮ ದಕ್ಷಿಣ ಕರ್ನಾಟಕದವ್ರು ಯಾರ್ಯಾರು ನಾರ್ತ್ಗೆ ಸೆಲೆಕ್ಷನ್ ಆಗಿದ್ರೆ ಎನ್ ಡಬ್ಲ್ಯೂ ಆರ್ ಟಿ ಸಿಗೆ, ಅವ್ರು ಬರಬೇಕು ಅಂತ ಹೇಳಿದ್ರೆ ಹನ್ನೊಂದು ವರ್ಷ ದುಡಿಬೇಕ್ರಿ ಅಲ್ಲಿ. ಹನ್ನೊಂದು ವರ್ಷ ಸರ್ವಿಸ್ ಮಾಡಿದ್ರೆ ಏನು ಸ್ಯಾಲ್ರಿ ಕೊಡ್ತಾರೆ ಕೆ ಎಸ್ ಆರ್ ಟಿ ಸಿನವರು? ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಕೊಡ್ತಾವ್ರೆ. ನಾನು ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಹಾಗಾಗಿ ಯಾರು ಕೂಡ ಆರೋಗ್ಯ ತಲೆ ಕೆಡಿಸ್ಕೋಬೇಡಿ. ಈಗ ನಿಮಗೆಲ್ಲ ಒಂದು ಜೋಶ್ ಇತ್ತು, ಸೆಲೆಕ್ಷನ್ ಆಗಬೇಕಿತ್ತು, ಮೈ ಮೇಲೆ ಕಾಕಿ ಬರಬೇಕಿತ್ತು, ಸೆಲೆಕ್ಷನ್ ಆಗ್ಬಿಟ್ರಿ, ಮಾಡಿ ಚೆನ್ನಾಗಿ ಸಂಸ್ಥೆಗೆ ದುಡೀರಿ, ಒಳ್ಳೆ ಹೆಸರು ತಗೊಬನ್ನಿ, ನಿಮಗೂ ಒಳ್ಳೆ ಅನುಕೂಲ ಆಗುತ್ತೆ ಸ್ನೇಹಿತರೆ, ಅರ್ಥ ಐತೆ? ಆದರೆ ಯಾವುದೇ ರೀತಿಲೂ ಸೆಂಟಿಮೆಂಟ್ ಇಟ್ಕೊಳ್ಳದೆ ಯಾವುದೇ ರೀತಿಲೂ ಚೆನ್ನಾಗಿ ದುಡಿದ್ರೆ ಮಾತ್ರ ಮುಂದೆ ಬರೋಕ್ಕೆ ಸಾಧ್ಯ. ಇಲ್ಲಾಂದ್ರೆ ತುಂಬ ಸಫರ್ ಪಡ್ತೀರಾ, ತುಂಬ ಇನ್ನೂ ಬಡತನಕ್ಕೆ ಹತ್ರ ಆಗ್ಬಿಡ್ತೀರಾ. K S R T C ಬಂದು ಬಡತನಕ್ಕೆ ಇನ್ನೂ ಹತ್ರ ಆಗ್ಬಿಡ್ತೀರಾ. ದೂರದಿಂದ ಬಂದಿರೋರು ಹೇಳ್ತೀವಿ, ಮನೆ ನಾನು ಹೇಳ್ತಿದ್ದೀನಿ ಏನಕ್ಕೆ ಅಂತ ಹೇಳಿದ್ರೆ, ಯಾವುದೇ ಡಿಪೋಗೂ ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಸ್ಥಳೀಯ ನಿವಾಸಿನೇ ಆಗಿರಬೇಕು. ನೂರು ಕಿಲೋಮೀಟ್ರ್ ಒಳಗೆ ಸಿಕ್ಕಿದ್ರೆ ಜ ಹೆಂಗ ಕಷ್ಟಪಟ್ಟರು ದುಡ್ಕೊಂಡು ಮನೆ ಮಂದಿ ಮನೆಯಲ್ಲಿ ಬಂದು ಹೆಂಡ್ತಿ ಮಕ್ಳ ಹತ್ರ ಸ್ಪೆಂಡ್ ಮಾಡಿಕೊಂಡು ತಂದೆ ತಾಯಿನ ನೋಡಿದಾಗ ಏನೋ ಒಂಥರ ಸಮಾಧಾನ. ಆದರೆ ದೂರದಿಂದ ಬಂದು ಇಲ್ಲಿ ನೀವು ಕೆಲಸ ಮಾಡಿ ಆಲ್ಮೋಸ್ಟ್ ನಿಮಗೆಲ್ಲ ನಲ್ವತ್ತು ವರ್ಷ ಹತ್ರ ಆಗಿದೆ, ನಲ್ವತ್ತು ವರ್ಷ ಹತ್ತತ್ರ ಆಗಿದೆ, ನಲ್ವತ್ತು ವರ್ಷನೂ ಕ್ರಾಸ್ ಆಗಿದೆ. ಈಗ ನೀವು ಬ್ಯಾಚುಲರ್ ಲೈಫ್ ಥರ ಲೀಡ್ ಮಾಡೋದಾಯ್ತಲ್ಲ ಲೈಫ್ನ, ತುಂಬ ಕಷ್ಟ, ತುಂಬ ಕಷ್ಟ. ಹಾಗಾಗಿ ಮೊದಲು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಈಗ ಮೊದಲೇ ಶಕ್ತಿ ಯೋಜನೆ ಇದೆ, ತುಂಬ ಬಸ್ಗಳೆಲ್ಲ ರಶ್ ಇರುತ್ತೆ. ಈಗ ಹಬ್ಬಗಳು ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಹಬ್ಬಗಳು ಬೇರೆ ಸ್ಟಾರ್ಟ್ ಆಗ್ತಾ ಇದೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ತುಂಬ ತುಂಬ ಟಯರ್ಡ್ ಆಗುತ್ತೆ ಸ್ಟ್ಯಾಂಡಿಂಗ್ ಡ್ಯೂಟಿ, ತುಂಬ ಜನಗಳ ಜೊತೆ ಎಲ್ಲ ಬೆರಿಬೇಕು, ಇದು ಮಾಡಬೇಕು, ತುಂಬ ಟಯರ್ಡ್ ಆಗುತ್ತೆ. ಹಾಗಾಗಿ ನೀವು ಅಂದ್ಕೊಂಡಷ್ಟು, ನೀವೇನು ಮೆಂಟಾಲಿಟಿ ಅಂದ್ಕೊಂಡಿದ್ದೀರಾ ಆ ಥರ ಇರಲ್ಲ ಇದು ಜಾಬು, ತುಂಬ ರಿಸ್ಕ್ ರಿಸ್ಕಿ ಜಾಬು, ಅರ್ಥ ಆಯ್ತಾ? ಹಾಗಾಗಿ ಮೊದಲು ನಿಮ್ಮ ಆರೋಗ್ಯದ ಗಮನ ಗಮನ ಕೊಡಿ, ಒಂದು ಮನೆ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅಡುಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿ ಡ್ಯೂಟಿ ಮಾಡಿ. ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ಬೇಕು. ನೀವು ಒಂದಿನ ಟ್ವೆಂಟಿ ಫೋರ್ ಅವರ್ ಮಾಡಿದ್ರು ಬಂದು ರೂಮಲ್ಲಿ ರೆಸ್ಟ್ ಮಾಡಬೇಕು, ಆ ಥರ ಇರಬೇಕು, ಅರ್ಥ ಆಯ್ತಾ? ಕೆಲವರು ಮುನ್ನೂರು ಕಿಲೋಮೀಟ್ರ್ ನಾನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡೋದು ಆ ಥರ ಇವು ಮಾಡ್ಕೊಬಿಟ್ರೆ ಆಮೇಲೆ ಆರು ದಿನ ಬರೋರು ಮೂರು ದಿನನೂ ಬರೋಲ್ಲ, ಆ ಥರ ಆಗ್ಬಿಡ್ತೀರ ಆಮೇಲೆ, ಅರ್ಥ ಆಯ್ತಾ? ಇದೇ ಕಿವಿ ಮಾತೇನಿಲ್ಲ, ಮೊದಲು ನಿಮ್ಮ ಆರೋಗ್ಯ ಉಳಿಸ್ಕೊಂಡ್ರೆ ಹತ್ತು ವರ್ಷನೂ ಮಾಡ್ಬೋದು. ಮೊದಲು ಆರೋಗ್ಯ ಉಳಿಸ್ಕೊಳ್ಳಿ, ಸ್ಥಳೀಯನಿದ್ದಲೇ ರೂಮ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇಷ್ಟೇ ನ್ಯೂಸ್ ಇವತ್ತಿನ ವಿಷಯ, ಇನ್ನೇನಿಲ್ಲ. ಎಲ್ರಿಗೂ ಎನ್ ಡಬ್ಲ್ಯೂ ಆರ್ ಟಿ ಸರ್ಗೂ ಈಗ ಶುಭ ಸುದ್ದಿ ಸರ್ ಶುಭ ಸುದ್ದಿ ಬಂದಿದೆ ಆಲ್ರೆಡಿ. ಸಾವಿರ ಪೋಸ್ಟ್ ಅಂತೂ ತಗೊಂಡೇ ತಗೋತಾರೆ, ಇದನ್ನು ಕೂಡ ಕೆ ಎಸ್ ಆರ್ ಟಿ ಸಿನ ಐನೂರ ನಲವತ್ತೈದು ಪೋಸ್ಟ್ನು ತಗೋತಾರೆ. ಬಟ್ ನಾವು ಜಸ್ಟ್ ಒಂದು ಮನವಿ ಕೊಡೋಣ ಅಷ್ಟೇ, ಅರ್ಥ ಆಯ್ತಾ?
ಸ್ಥಳೀಯದವ್ರಿಗೆ ಸ್ಥಳೀಯದೇ ಆಗಬೇಕು, ನಿಮ್ಮ ಫುಡ್ಡು ಅಡ್ಜಸ್ಟ್ ಆಗಬೇಕು. ನೀವೆಲ್ಲ ರೊಟ್ಟಿ ತಿಂದು ಬೆಳೆದಿರ್ತೀರ ಉತ್ತರ ಕರ್ನಾಟಕದವರು. ನೀವು ರೊಟ್ಟಿ ತಿಂದರೆ ಫಿಟ್ನೆಸ್ ಬರೋದು, ಆರೋಗ್ಯ ಬರೋದು. ಸಡನ್ಲಿ ಬಂದು ಮುದ್ದೆ ತಿಂದರೆ ನಿಮ್ಮ ಆರೋಗ್ಯನೂ ಬರೋಲ್ಲ, ಫಿಟ್ನೆಸ್ಸು ಬರೋಲ್ಲ. ಅರ್ಥ ಆಯ್ತಾ? ಅದೆಲ್ಲ ಸುಳ್ಳು. ನೀವು ಚಿಕ್ಕೂರಿಂದ ಬಾಡಿಗೆ ಏನು ಅಡ್ಜಸ್ಟ್ ಆಗಿರುತ್ತೆ ಅದೇ ತಿನ್ನಬೇಕು, ಅದೇ ಬಾಡಿಗೆ ಹಾಕಬೇಕು. ಅರ್ಥ ಆಯ್ತಾ? ಮೊದಲು ನಿಮ್ಮ ಜನ ಅಡ್ಜಸ್ಟ್ ಆಗಬೇಕು, ನಿಮ್ಮ ಕಡೆ ಜನನೇ ಆಗಬೇಕು. ಆಮೇಲೆ ನಿಮ್ಮ ಫುಡ್ ಅಡ್ಜಸ್ಟ್ ಆಗಬೇಕು, ಆಮೇಲೆ ವೆದರ್ ಅಡ್ಜಸ್ಟ್ ಆಗಬೇಕು. ಸಡನ್ಲಿ ಒಂದು ಕಡೆ ಹೋಗಿ ನಾವು ಮಾಡೋಕ್ಕಾಗಲ್ಲ, ಏನೇ ಆದ್ರೂ, ಒಂದು ಜಾಬ್ ಆದ್ರೂ. ಸಡನ್ಲಿ ನಾನು ಬಿಜಾಪುರಕ್ಕೆ ಬಂದು ಡ್ಯೂಟಿ ಮಾಡೋಕ್ಕಾಗಲ್ಲ, ಏನೇ ಫೆಸಿಲಿಟಿ ಕೊಟ್ರು. ನಿಮ್ಮ ಜನ ಅಡ್ಜಸ್ಟ್ ಆಗಬೇಕು, ವೆದರ್ ಅಡ್ಜಸ್ಟ್ ಆಗಬೇಕು, ಫುಡ್ ಅಡ್ಜಸ್ಟ್ ಫುಡ್ ಅಡ್ಜಸ್ಟ್ ಆಗಬೇಕು. ಒಂದು ಹೋಟ್ಲಿಗೆ ಹೋದರೆ ನಂಗೆ ತಿನ್ನೋಂಥ ಫುಡ್ ಸಿಗಬೇಕು. ನಾನು ಚಿಕ್ಕೂರಿಂದ ಏನು ತಿನ್ಕೊಂಡ್ ಬಂದಿದೆ ಆ ಫುಡ್ಡು ಸಿಗಬೇಕು. ಆಗಿದ್ರೆ ಮಾತ್ರ ಬದುಕಕ್ಕೆ ಸಾಧ್ಯ, ಇಲ್ಲಾಂದರೆ ನೆವರ್, ಸಾಧ್ಯನೇ ಇಲ್ಲ. ಹಾಗಾಗಿ ಈ ಒಂದು ವಿಚಾರನ ಹೇಳಿದೆ ಅಷ್ಟೇ. ರೂಮ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಫುಡ್ನ ನೀವೇ ತಯಾರು ಮಾಡ್ಕೊಳ್ಳಿ, ಡ್ಯೂಟಿಗಳನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅರ್ಥ ಆಯ್ತಾ? ಈ ವಿಡಿಯೋ ಲಾಂಗ್ ಆಗ್ಬೋದು, ಪರವಾಗಿಲ್ಲ, ಈ ವಿಡಿಯೋ ಲಾಂಗ್ ಆಗ್ಬೋದು. ನಿಮಗೆಲ್ಲ ಒಂದು ಕಿವಿ ಮಾತು ಅಂತ ಅಂದ್ಕೊಂಡು ಈ ವಿಡಿಯೋನ ಪೂರ್ತಿ ನೋಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅರ್ಥ ಆಗುತ್ತೆ, ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ. ಯಾರು ಕೂಡ ಹೆದರ್ಕೋಬೇಡಿ. ಐನೂರ ನಲವತ್ತೈದು ಪೋಸ್ಟು ತ ಖಂಡಿತ ತಗೋತಾರೆ. ಯಾರೇ ಏನೇ ಹೇಳಿದ್ರು, ಯಾರೇ ಯೂಟ್ಯೂಬರ್ ಏನು ಹೇಳಿದ್ರು ಕೂಡ ನೀವು ತಲೆ ಕೆಡಿಸ್ಕೊಬೇಡಿ. ಐನೂರ ನಲವತ್ತೈದು ಪೋಸ್ಟ್ ತಗೊಂಡೇ ತಗೋತಾರೆ. ತಗ್ಗಿಸ್ಕೊಳಂಗೆ ಮಾಡೋ ಜವಾಬ್ದಾರಿ ನಮ್ಮದು, ನಮಗೆ ಬಿಡಿ, ನಾವು ತರಿಸ್ಕೊಡ್ತೀವಿ ಅದನ್ನ, ನಮ್ಗೆ ಗೊತ್ತು. ಅರ್ಥದ ಸ್ನೇಹಿತರೆ, N W R T C ಅಂತೂ ಬಂತು, ಅದು ಬಂದೇ ಬರುತ್ತೆ. ಅದು ಕೂಡ ಸಾವಿರ ಪೋಸ್ಟು. ಯಾರು ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಂಡಿಲ್ಲ, ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ. ನೀವು ಕಂಡಕ್ಟರ್ನೇ ಕೊಡ್ತಾರೆ almost. K S R T C ಅವ್ರದ್ದು ಐನೂರ ನಲವತ್ತೈದು ಪೋಸ್ಟು ತಗೋತಾರೆ. ಸೆಕೆಂಡ್ ಲಿಸ್ಟು ಬರುತ್ತೆ. ಎಲ್ರಿಗೂ ಜಾಬ್ ಆಗೇ ಆಗುತ್ತೆ ಬಿಡಿ ಸ್ನೇಹಿತರೆ, ಯಾರು ಕೂಡ ಹೆದರ್ಕೋಬೇಡಿ. ಏನಾರು ಇದ್ದರೆ ಕಮೆಂಟ್ ಮಾಡಿ. ಫೋನ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ, ಫೋನ್ ಅಂತೂ ನಾವು ಹೊಸ ನಂಬರ್ ಯಾರು ಕೂಡ ತೆಗಿಯಲ್ಲ. ಅರ್ಥ ಆಯ್ತಾ? ಇದೇ ವಿಷಯ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ, ಜೈ K S R T C, ಜೈ ಸಾರಿಗೆ ಸಂಸ್ಥೆ. ಎಲ್ರಿಗೂ ಒಳ್ಳೇದಾಗಲಿ.